ಪ್ರಾರ್ಥನೆ. ಕಣ್ಮುಚ್ಚ ಎಲ್ಲಾರು ಕೈ ಮುಗಿರ. ದೇವರಂತೆ ದೇವರು
ಯಾರು ನಮ್ಮ ದೇವರು?
ದೇವರು, ಹೆತ್ತ ತಾಯಿ ದೇವರು, ಈತ ತಂದೆ ದೇವರು. ನಾಮ ನಿಯಮಗಳನ್ನು ಓದುವುದು.
ಓದುವುದು.
ಎಲ್ಲರೂ ಲಕ್ಷ್ಯ ಕೊಡ್ರಿ ಕಡೆ. ನಿಯಮಗಳ ಓದ್ ನೋಡು, ಲಕ್ಷ್ಯ ಕೊಡ್ರಿ ಕಡೆ. ಅಂಗನವಾಡಿಯ ನಿಯಮಗಳು ಅನ್ಬೇಡ್ರಿ. ಅಂಗನವಾಡಿಯನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆ. ಬಂದ್ ನೋಡ್ಕೊ. ಒಬ್ಬರು ಹೆಸರಿನ ಚೀಟೆ. ಈಗ ನಂದಂದ ನಾನು ಹೆಂಗ್ ಗುರ್ತ ಮಾಡಕೊಂತೀನಿ ಅದೇ ತರ ನಿಮ್ದು ಗುರ್ತ ಮಾಡ್ಕೋಬೇಕು. ನನ್ನ ಹೆಸರು ಯೋಗೇಶ್ವರಿ. ಏನ್ ಹೇಳ್ರಿ? ಹಾ, ನಂದು ಗುರ್ತ ಮಾಡ್ಕೊಂಡಿನಿ.
ಯೋಗೇಶ್ವರಿ.
ನಾನು ಈಗ ಕರಿತೀನಿ, ಬಂದು ತಗೊಂಡೋಗ್ರಿ. ನಾವೇ ಬಾರವಾ, ನಿನ್ ಗುರ್ತ ಮಾಡಿ ತಗೊಂಡ್ ಹೋಗ್ಬಾ.
ನನ್ನ ಹೆಸರು ನವ್ಯ.
ಹ್ಮ್ ಹ್ಮ್ ತಗೊಂಡ್ ನೋಡಿ. ವಿಕ್ರಾಂತ ಬಾರಪ್ಪ, ವಿಕ್ರಾಂತ. ಹ್ಮ್ ನನ್ನ ಹೆಸರು ವಿಕ್ರಾಂತ. ಇಲ್ಲ, ಹೇಳು.
ನನ್ನ ಹೆಸರು
ಹಾ, ವಿಕಾಸ ಬಾರಪ್ಪಿ. ಹ್ಮ್ ಹ್ಮ್ ಬಂದ್ ಮಾಡ್ಬಿಟ್ಟು ಹ್ಮ್ ಅಲ್ಲೇ ನಡ್ಕೋತ. ಈಗ ಯಾವ ಚಟುವಟಿಕೆ ಮುಗೀತ? ಈಗ ಕ್ಯಾಲೆಂಡರ್ ಚಟುವಟಿಕೆ. ಯಾವ ಚಟುವಟಿಕೆ? ಹಿಂದಿನ ಕ್ಯಾಲೆಂಡರ್. ನಿನ್ನೆ ಯಾವ ವಾರ ತಿಳ್ಕೊಂಬರಂದ್ರೆ, ನಿನ್ನೆ ಯಾವ ವಾರ ಇತ್ತು? ನಿನ್ನೆ ಮಂಗಳವಾರ ಇತ್ತು. ನೋಡ್ಕೊಂಡ್ ವಾರ ಮಂಗಳವಾರ, ದಿನಾಂಕ ಮೂವತ್ತು, ತಿಂಗಳ ಡಿಸೆಂಬರ್, ವರ್ಷ. ಹ್ಮ್ ಹಾಗಾದ್ರೆ ಇವತ್ತಿನ ನೋಡ್ಕೊಂಬರಂದ್ರ ಇವತ್ ಯಾವ ವಾರ ಹೇಳ್ರಿ? ಬುಧವಾರ. ಹಾಗಾದ್ರೆ ನಿನ್ನೆ ದಿನಾಂಕ ಮೂವತ್ತಿತ್ತಲ್ಲ, ಇವತ್ತೆಷ್ಟು ಹೇಳ್ರಿ? ಮೂವತ್ತೊಂದು. ತಿಂಗಳ ಡಿಸೆಂಬರ್ ತಿಂಗಳ. ಯಾವ ತಿಂಗಳ? ಸೂರ್ಯ ಹೆಚ್ಚದನ, ಕಡಿಮೆ ಅದನ, ಸಾಧಾರಣ ಅದನ? ಸೂರ್ಯನ ಸುತ್ತಲೇ ಕಿರಣ ಜಾಸ್ತಿ ಐತಲ್ಲ. ಗಾಳಿ ನೋಡ್ರಿ, ಹೆಚ್ಚೈತೆ, ಕಡಿಮೆ ಐತೆ, ಸಾಧಾರಣ ಐತೆ? ಸಾಧಾರಣ ಐತಲ್ಲ. ತಲೆ ಮೇಲೆ ಕೈ ಇಟ್ಕೊಂಡ್ ನೋಡ್ರಿ, ನೋಡ್ರಿ, ಮಳೆ. ಹವಾಮಾನ. ಹೊರಗೆ ಏನೇನ್ ನೋಡ್ಕೊಂಡ್ ಬಂದ್ರಿ ನೀವೀಗ? ನೋಡ್ಕೊಂಡ್ ಬಂದ್ರಲ್ಲ, ಸೂರ್ಯ ಯಾವ ತರ ಇದ್ದಂಗಾರ? ಹೆಚ್ಚಿದ್ನಲ್ಲ. ಬಾ, ನಾವೇ ತೋರ್ಸ್ ಬಾ ಸೂರ್ಯ. ಹ್ಮ್ ತೋರ್ಸ್ ಲೆಫ್ಟ್. ಹ್ಮ್ ಹೇಳು. ಗಾಳಿ ಯಾವ ತರ ಇತ್ತು? ಹೆಚ್ಚಿತ್ತ, ಕಡಿಮೆ ಇತ್ತ, ಸಾಧಾರಣ ಇತ್ತ? ಸಾಧಾರಣ ಇತ್ತಾ? ವಿಕಾಸ್ ತೋರ್ಸ್ ಬಾ ವಿಕಾಸ್. ಹ್ಮ್ ಹ್ಮ್ ಹ್ಮ್. ಮೋಡ ಯಾವ ತರ ಇತ್ತು? ತನುಜ, ಮೋಡ ತೋರ್ಸ್ಬಾ. ಮೋಡ, ಮೋಡ. ಹ್ಮ್ ಬಂದ್ ನೋಡ್ಕೊ.